ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕು ಹರಿಹರ ನಗರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ತಾಲೂಕು ಆಡಳಿತ, ತಾಲೂಕು ಪಂಚಾಯತಿ, ಕ್ಷೇತ್ರ ಶಿಕ್ಷಣ ಇಲಾಖೆ, ನಗರಸಭೆ ಹಾಗೂ ವಿವಿಧ ಕನ್ನಡಪರ ಸಂಘಟನೆ ಸಂಯುಕ್ತ ಆಶ್ರಯದಲ್ಲಿ 70ನೇ ಕನ್ನಡ ರಾಜ್ಯೋತ್ಸವ ಅದ್ದೂರಿಯಾಗಿ ಆಚರಣೆ ಮಾಡಿದ್ದಾರೆ. ಹೌದು ವೀಕ್ಷಕರೇ, ಈ ಕನ್ನಡ ರಾಜ್ಯೋತ್ಸವ ಮೆರವಣಿಗೆ ಉದ್ಘಾಟನೆ ಕಾರ್ಯಕ್ರಮ ತಾಲೂಕಿನ ಶಾಸಕರಾದ BP Harish ರವರು ಉದ್ಘಾಟಿಸಿದರು. ಶ್ರೀ ಹರಿಹರೇಶ್ವರ ದೇವಸ್ಥಾನದಿಂದ ಬೃಹತ್ ಮೆರವಣಿಗೆಯ ಮುಖಾಂತರ ನಗರದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸುತ್ತಾ ಗಾಂಧಿ ಮೈದಾನಕ್ಕೆ ಆಗಮಿಸಿದ್ದರು. ಈ ಸಂದರ್ಭದಲ್ಲಿ ಹರಿಹರ ನಗರಸಭಾ ಅಧ್ಯಕ್ಷರಾದ ಶ್ರೀಮತಿ ಕವಿತಾ ಮಾರುತಿ ಬೇಡರ್, ತಾಲೂಕಿನ ತಹಸೀಲ್ದಾರ್ ಅವರು, ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು, ನಗರಸಭೆ ಪೌರಾಯುಕ್ತರು, ಕನ್ನಡ ಪರ ಸಂಘಟನೆಗಳು ಅಧ್ಯಕ್ಷರು, ಸದಸ್ಯರು, ಪಾದ ಅಧಿಕಾರಿಗಳು ಹಾಗೂ ವಿವಿಧ ಶಾಲೆಯ ಮಕ್ಕಳು ಕನ್ನಡ ಮನಸ್ಸುಗಳನ್ನು ಒಗ್ಗೂಡಿಸಿ ಅದ್ಧೂರಿಯಾಗಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ TN Narayanagowda ನೇತೃತ್ವದ ವತಿಯಿಂದ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಶಾಲಾ ಮಕ್ಕಳಿಗೆ ಹಾಗೂ ಸಾರ್ವಜನಿಕರಿಗೆ ಉಪಹಾರ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಗೌರವ ಅಧ್ಯಕ್ಷರಾದ ಅಮಾನುಲ್ಲಾ ಕೆ, ಅಧ್ಯಕ್ಷರು ಹರಿಹರ ತಾಲೂಕು ರಾಜೇಶ್ ಹೆಚ್, ತಾಲೂಕು ಕಾರ್ಯದರ್ಶಿಗಳಾದ ಇಮ್ತಿಯಾಜ್ ಜಲಾಲ್, ರುದ್ರೇಗೌಡರು, ರಾಜು ಚೌಕಿಮಠ್, ರವಿ ಬಳ್ಳಾರಿ, ನಗರ ಘಟಕದ ಅಧ್ಯಕ್ಷರು ಶಶಿನಾಯಕ್, ಮನ್ಸೂರ್ ಅಲಿ, ಅಬ್ದುಲ್ ರಜಾಕ್, ಟಿ ಹಿದಾಯತುಲ್ಲಾ, ಹಬೀಬುಲ್ಲಾ ಖಾನ್, ಇಬ್ರಾಹಿಂ ಖಲೀಲುಲ್ಲಾ, ಮುಜಿಬುರ್ ರೆಹಮಾನ್, ಶಾಬಾಜ್ ಶೇಖ್, ರವಿ, ನವೀನ್, ಪ್ರವೀಣ್, ಮಹಿಳಾ ಅಧ್ಯಕ್ಷರು ಶ್ರೀಮತಿ ಪುಷ್ಪಾ ರಮೇಶ್ ಹಡಪದ್, ಶ್ರೀಮತಿ ಶೈಲಾ ಮೇಡಂ, ಶ್ರೀಮತಿ ಜ್ಯೋತಿ, ಶ್ರೀಮತಿ ರತ್ನಮ್ಮ, ಶ್ರೀಮತಿ ಕುಸುಮ ಉಪಸ್ಥಿತಿ ಇದ್ದರು. ವರದಿ ಸೈಯದ್ ಇರ್ಫಾನ್, ಸತ್ಯಸುದ್ದಿ ನ್ಯೂಸ್ ಕನ್ನಡ, ಹರಿಹರ.
ನಮ್ಮ ಶಿಕ್ಷಣ ಇಲಾಖೆ ಸಾಧ್ಯ ಮಾಡಿಕೊಟ್ಟಿದೆ.
ಪಡೆದಿರ್ತಾರೆ. ಆ ವಿದ್ಯಾರ್ಥಿಗಳು ಆಗಮಿಸಿ ಬಹುಮಾನವನ್ನ ಪಡ್ಕೋಬೇಕಾಗಿ ಈ ಮೂಲಕ ವಿನಂತಿಯನ್ನ ಮಾಡ್ತಾ ಇದ್ದಾರೆ. ತೃತೀಯ ಸ್ಥಾನವನ್ನ ವ್ಯವಸ್ಥೆಯನ್ನ ಬೆಳಗ್ಗೆಯಿಂದಲೂ ಕೂಡ ಇಲ್ಲಿವರೆಗೂ ಕೂಡ ಮಾಡ್ತಾ ಇದ್ದಾರೆ. ಆ ಆತಿಥ್ಯವನ್ನ ಇಲ್ಲಿ ಸ್ತಬ್ಧ ಚಿತ್ರಗಳು ಕನ್ನಡ ನಾಡ ಚಿತ್ರದಲ್ಲಿ ಆಗಮಿಸಿ ತೃತೀಯ ಸ್ಥಾನವನ್ನು ಪಡ್ಕೊಂಡಿದೆ. ಆ ವಿದ್ಯಾರ್ಥಿಗಳು ಆಗಮಿಸಿ ಬಹುಮಾನ. ಸೆಂಟ್ ಅಲೋಸಿಯಸ್ ಸಮಾಧಾನಕರ ಬಹುಮಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರೌಢಶಾಲಾ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಸಮರಸಿಂಹ ಟಿ.ಎನ್. ನಾರಾಯಣಗೌಡರಿಗೆ, ಸಮರಸಿಂಹ ಟಿ.ಎನ್. ನಾರಾಯಣಗೌಡರಿಗೆ, ತಾಯಿ ಭುವನೇಶ್ವರಿಗೆ.
70ನೇ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನು ಹರಿಹರದ ಮಹಾಜನತೆಗೆ ಮತ್ತು ಎಲ್ಲ ಶಾಲೆಗಳ ಮುಖ್ಯಸ್ಥರುಗಳಿಗೆ, ಶಿಕ್ಷಕರಿಗೆ, ವಿದ್ಯಾರ್ಥಿಗಳಿಗೆ ಮತ್ತು ಪೋಷಕರಿಗೆ ತಿಳಿಸುತ್ತಾ, ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಈ ಒಂದು 70ನೇ ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ಈ ಒಂದು ಸ್ತಬ್ಧ ಚಿತ್ರವನ್ನು ಪ್ರದರ್ಶನ ಮಾಡಿದ್ದರ ಮೇರೆಗೆ ಇವತ್ತಿನ ದಿವಸ ಹರಿಹರದ ಶ್ರೀ ಹರಿಹರೇಶ್ವರ ದೇವಸ್ಥಾನದಿಂದ ನಾವು ಭವ್ಯ ಮೆರವಣಿಗೆ ಮೂಲಕ ಹರಿಹರದ ರಾಜಬೀದಿಗಳಲ್ಲಿ ನಾವು ಮೆರವಣಿಗೆ ಮೂಲಕ ಗಾಂಧಿ ಮೈದಾನಕ್ಕೆ ಬಂದು ಇವತ್ತಿನ ಈ ಒಂದು ಪ್ರದರ್ಶನವನ್ನು ನೀಡಿದ್ದೇವೆ. ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಬಹಳ ಆಸಕ್ತಿಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಮಾಧಾನಕರ ಬಹುಮಾನವನ್ನು ಪಡ್ಕೊಂಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ, ಈ ಒಂದು ವಿದ್ಯಾರ್ಥಿಗಳಿಗೆ ಪೋಷಕರು ಕೂಡ ಬಹಳ ಸಹಕಾರ ಮಾಡಿದ್ದಾರೆ. ಅವರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಮಾಧ್ಯಮದವರು ಕೂಡ ಈ ಕಾರ್ಯಕ್ರಮವನ್ನು ಅತ್ಯಂತ ಹೆಚ್ಚು ಜನಪ್ರಿಯತೆಗೊಳಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾರೆ. Thank you.
ಕನ್ನಡಕ್ಕಾಗಿ ಕೈಯ ತೋರಿನ ಕೈ ಕಲ್ಪವೃಕ್ಷವಾಗುತ್ತದೆ.
70ನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನ ಸರ್ವರಿಗೂ ಸಮರ್ಪಣೆಯನ್ನು ಮಾಡ್ತಾ, ಇವತ್ತು ಕನ್ನಡ ನಾಡು ನುಡಿಯನ್ನ ಕಟ್ಟಿದಂತಹ ಅನೇಕ ಮಹಾ ಸ್ಮರಣೆ ಮಾಡ್ತಕ್ಕಂತಹ ದಿನ.
ಕನ್ನಡಕ್ಕಾಗಿ ನಿನ್ನ ತಲೆಯ ತೋಳ್ತ ನಿನ್ನ ತಲೆ ಗೋವರ ರೀತಿಯಾಗುತ್ತದೆ. ಕನ್ನಡಕ್ಕಾಗಿ ನಿನ್ನ ಕೊರಳೆತ್ತು ನಿನ್ನ ಕೊರಳು ಪಾಂಚಜನ್ಯವಾಗುತ್ತದೆ ಅನ್ನೋ ಮಾತನ್ನ ನಮ್ಮ ಕುವೆಂಪುರವರು ಬಹಳ ಸುಲಭವಾಗಿ ಹೇಳಿದ್ದಾರೆ. ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ.
ಈ ಸಂದರ್ಭದಲ್ಲಿ ಹರಿಹರ ಕಾಳಿದಾಸ ನಗರದ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿ ಶಾಲೆ ವತಿಯಿಂದ, ಹರಿಹರ ತಾಲೂಕು ಆಡಳಿತದ ವತಿಯಿಂದ ಆಚರಣೆ ಮಾಡ್ತಾ ಇರ್ತಕ್ಕಂತಹ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ನಾವು ಸ್ತಬ್ಧ ಚಿತ್ರವನ್ನು ಪ್ರದರ್ಶನ ಮಾಡಿದ್ದೇವೆ.
ಹಾಗಾಗಿ ನಾವೆಲ್ಲರೂ ಸಹ ಕನ್ನಡ ಭಾಷೆಯನ್ನ ಮಾತಾಡೋಣ, ಕನ್ನಡ ಭಾಷೆಯನ್ನ ಪ್ರೀತಿಸೋಣ. ಎಲ್ಲರೂ ಸಹ ನಾವು ಗೌರವದಿಂದ ಕನ್ನಡವನ್ನು ಮಾತಾಡಿದರೆ ಅದಕ್ಕೆ ಒಂದು ಸರಿಯಾದ ಬೆಲೆ ಬರುತ್ತೆ ಅಂತ ಹೇಳ್ತಾ, ಈ ದಿನದ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ವಹಿಸಿಕೊಂಡಿರ್ತಕ್ಕಂಥ ಸನ್ಮಾನ್ಯ ಬಿ.ಟಿ. ಹರೀಶ್ ಅವರು, ಮಾನ್ಯ ಶಾಸಕರು ಹರಿಹರ ಇವರಿಗೂ ಸಹ ಈ ಕಾರ್ಯಕ್ರಮದ ಪರವಾಗಿ, ಎಲ್ಲ ಇಲಾಖೆಯ ಪರವಾಗಿ ಅವರಿಗೆ ವಂದನೆಗಳನ್ನು ಅರ್ಪಿಸುತ್ತೇನೆ.
ಕನ್ನಡ ನಾಡಿಗೆ ವಿಶೇಷವಾದಂತಹ ಕೊಡುಗೆಗಳನ್ನ ಕೊಟ್ಟಂತಹ ಮೈಸೂರು ಮಹಾರಾಜರಾದಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರರ ಒಂದು ಸ್ತಬ್ಧ ಚಿತ್ರವನ್ನ ನಾವು ಮಾಡಿದ್ದೇವೆ.
ಹಾಗೆ ಈ ದಿನ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ಧ್ವಜ ಕಾರ್ಯಕ್ರಮ ನಡೆಸಿಕೊಟ್ಟ ಸನ್ಮಾನ್ಯ ಶ್ರೀ ಕೆ.ಎನ್.
ಹಾಗೆ ಅದರ ಜೊತೆಗೆ ಕನ್ನಡದ ಮೊಟ್ಟ ಮೊದಲ ಕನ್ನಡದ ಸಾಮ್ರಾಜ್ಯವನ್ನ ಕಟ್ಟಿರ್ತಕ್ಕಂತಹ ಮಯೂರವರ್ಮ ಅವರ ನಮ್ಮ ವಿದ್ಯಾರ್ಥಿಗಳು ನಿರ್ಮಾಣ ಮಾಡಿದ್ದಾರೆ.
ಗುರುಬಸವರಾಜ ಅಧ್ಯಕ್ಷರು, ರಾಷ್ಟ್ರೀಯ ಮತ್ತು ನಾಗರಿಕ ಹರಿಹರ ಇವರಿಗೂ ಸಹ ಈ ಕಾರ್ಯಕ್ರಮದ ಪರವಾಗಿ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಹಾಗೆ ಇವತ್ತು ಕನ್ನಡ ನಾಡಿನಾದ್ಯಂತ ಕನ್ನಡದ ಬಗೆಗೆ ಹೋರಾಟಗಳು ನಡೀತಕ್ಕಂತಹ ಈ ಸಂದರ್ಭದಲ್ಲಿ ಕನ್ನಡ ಭಾಷೆಯನ್ನ ಉಳಿಸುವ ಮತ್ತು ಬೆಳೆಸುವ ಬಹಳ ಮಹತ್ತರವಾದಂತಹ ಉದ್ದೇಶವನ್ನು ಇಟ್ಕೊಂಡು ಮೈಸೂರು ಅರಸರಾಗಿರ್ತಕ್ಕಂಥ ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ಆ ಕಾಲದಲ್ಲಿ ದಿವಾನರಾಗಿರ್ತಕ್ಕಂತಹ ಸರ್ ಎಂ ವಿಶ್ವೇಶ್ವರಯ್ಯ, ಈ ಎರಡು ಮಹನೀಯರು ಸೇರ್ಕೊಂಡು ಕನ್ನಡ ಸಾಹಿತ್ಯ ಪರಿಷತ್ತನ್ನೇ ಏನು ಪ್ರಾರಂಭ ಮಾಡಿದ್ರು, ಅದರ ಸ್ಮರಣಾರ್ಥವಾಗಿ ಸರ್ ಎಂ ವಿಶ್ವೇಶ್ವರಯ್ಯನವರ ಪಾತ್ರವನ್ನ ವಿದ್ಯಾರ್ಥಿಗಳು ನಿರ್ವಹಿಸಿದ್ದಾರೆ.
ಹಾಗೆಯೇ ಈ ಒಂದು ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಶ್ರೀ ಕವಿತಾ ಬೇಡ ತಾಲೂಕಿನ ಅಧ್ಯಕ್ಷರಾಗಿದ್ದಾರೆ, ಅವರಿಗೂ ಸಹ ನಾನು ಈ ಕಾರ್ಯಕ್ರಮದ ಪರವಾಗಿ ಅರ್ಪಿಸ್ತೇನೆ. ಹಾಗೆ ರೀತಿ ಈ ದಿನ ಕನ್ನಡ ರಾಜ್ಯೋತ್ಸವದ ದಿನದಲ್ಲಿ ಕನ್ನಡ ಬಾವುಟವನ್ನ ಧ್ವಜ ಮಾಡಿರ್ತಕ್ಕಂಥ ಬಿ.ಎಂ. ಮಂಜುನಾಥಯ್ಯ ಅಧ್ಯಕ್ಷರು, ಪರಿಷತ್ ಹರಿಹರ ತಾಲೂಕು, ಇವರಿಗೂ ಸಹ ವಂದನೆಗಳನ್ನು ಅರ್ಪಿಸ್ತೇನೆ. ಹಾಗೆ ಶ್ರೀ ಸಂತೋಷ್ ಕುಮಾರ್ ಶಿಕ್ಷಕರು, ಬಿಎಂಸಿಟಿ ಪ್ರೌಢಶಾಲೆ ಚಿಕ್ಕೋಳೆ, ಇವರು ಸಹ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಇವತ್ತು ಪ್ರವಚನವನ್ನು ನೀಡಿದ್ದಾರೆ.
ಹಾಗೆ ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿರ್ತಕ್ಕಂತಹ ಕನ್ನಡದ ವೀರ ವನಿತೆ ಮಹಾರಾಣಿ ಏನು ವೀರ ಚೆನ್ನಮ್ಮಾಜಿಯವರ ಒಂದು ಸ್ತಬ್ಧ ಚಿತ್ರವನ್ನು ನಾವು ಮಾಡಿದ್ದೇವೆ.
ಅವರಿಗೂ ಸಹ ಈ ಕಾರ್ಯಕ್ರಮದ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಹಾಗೂ ಅರ್ಪಿಸುತ್ತೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮ
ಹಾಗೆ ಅದರ ಜೊತೆಗೆ ಈ ನಾಡನ್ನ ಪ್ರತಿಬಿಂಬಿಸುವಂತಹ ಕನ್ನಡ ಭುವನೇಶ್ವರಿಯ ಪಾತ್ರವನ್ನು ಕೂಡ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ನಿರ್ವಹಣೆ ಮಾಡಿದ್ದಾರೆ.
ಈ 2 ದಿನಗಳ ಕಾಲ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ದುರ್ಗಪ್ಪನವರು ಅವರ ಮಾರ್ಗದರ್ಶನ, ಅವರ ಒಂದು ಜವಾಬ್ದಾರಿಯುತವಾದ ಕರ್ತವ್ಯವನ್ನು ಚೆನ್ನಾಗಿ ನಿರ್ವಹಿಸಿದ್ದಾರೆ.
ಸೊ ಈ ಒಂದು ಸ್ತಬ್ಧ ಚಿತ್ರಕ್ಕೆ ಈ ವರ್ಷದಲ್ಲಿ ನಮ್ಮ ಶಾಲೆಗೆ ಪ್ರಥಮ ಬಹುಮಾನ ಬಂದಿದೆ.
ಅವರಿಗೂ ಸಹ ನಾನು ಈ ಒಂದು ಕಾರ್ಯಕ್ರಮದ ಪರವಾಗಿ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಆ ಎಲ್ಲ ವಿದ್ಯಾರ್ಥಿಗಳಿಗೆ, ಪಾತ್ರವನ್ನು ನಿರ್ವಹಣೆ ಮಾಡಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಸಹಕರಿಸಿದಂತ ನಮ್ಮೆಲ್ಲ ಸಿಬ್ಬಂದಿ ಧನ್ಯವಾದಗಳನ್ನು ಅರ್ಪಿಸ್ತಾ, ಮತ್ತೊಮ್ಮೆ ಸರ್ವರಿಗೂ ಹಾರ್ದಿಕ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಹಾಗೆ ಆರಕ್ಷಕ ನಿರೀಕ್ಷಕರಾಗಿರ್ತಕ್ಕಂಥ ಆರ್.ಎಸ್. ದೇಸಾಯಿ ಅವರು ಹಾಗೂ ಆರಕ್ಷಕ ವೃತ್ತ ನಿರೀಕ್ಷಕರಾಗಿರ್ತಕ್ಕಂಥ ಸುರೇಶ್ ಕಟೀಲು ಹಾಗೂ ಪೌರಾಯುಕ್ತರಾಗಿರ್ತಕ್ಕಂಥ ನಾಗಣ್ಣ MC.
ನಮಸ್ಕಾರ.